ಎಲ್ಲರಿಗೂ ನಮಸ್ಕಾರಗಳು. ತತ್ಸಮ ತದ್ಭವ ಪದಗಳು. ಈ ಪದಗಳು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತತ್ಸಮ ತದ್ಭವ: ಛವಿ ಛವಿ, ವೃಂದ ಛಂದ, ಧಕ್ಕ ಢಕ್ಕೆ, ಘಂಟಾ ಘಂಟೆ, ಶುಂಠಿ ಸುಂಟಿ, ಧನ ದನ, ಭಾಷಾ ಭಾಷೆ, ಯಮ ಜವ, ಯವನಿಕ ಜವನಿಕ, ಯವ ಜವೆ, ಯತಿ ಜತಿ, ಯಂತ್ರ ಜಂತ್ರ, ಯಾತ್ರ ಜಾತ್ರೆ, ಯುಗ ಜುಗ, ಯುದ್ಧ ಜುದ್ಧ, ಶಶಿ ಶನಿ, ಶಾಣ ಸಾಣೆ, ಶುಚಿ ಶುಚಿ, ಸಂಧ್ಯಾ ಸಂಜೆ, ಹರ್ಷ ಹರುಷ, ರೊಂದ ಭಂಜೆ, ವರ್ಷ ವರುಷ, ವಸತಿ ಬಸದಿ, ವಟ ಭಜೆ, ಆರ್ಯ ಅಜ್ಜ, ಆಜ್ಞ ಆಣೆ, ಅರ್ಕ ಯಕ್ಕ, ಇಷ್ಟಿಕ ಇಟ್ಟಿಗೆ, ಕರ್ಕಶ ಕಕ್ಕಸ, ಕಲಮ ಕಳವೆ, ಕ್ಷಪಣ ಸವಣ, ಕ್ಷಾರ ಕಾರ, ಕನ್ಯಕ ಕನ್ನಿಕೆ, ಕಾವ್ಯ ಕಬ್ಜ, ಕುದ್ದಾಲ ಗುದ್ದಲಿ, ವ್ಯವಹಾರ ಬೇಹಾರ, ವರ್ತಕಿ ಬಡಗಿ, ವಿನಾಯಕ ಬೆನಕ, ವಸ ಬಸೆ, ವೀಣಾ ಬೀಣೆ, ವೀರ ಬೀರ, ವೃಷಭ ಬಸವ. ಈ ತತ್ಸಮ ತದ್ಭವ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.